Congress M L C ಅಭ್ಯರ್ಥಿ ರಾಮೋಜಿಗೌಡಗೆ ಸಂಕಷ್ಟ ಎದುರಾಗತ್ತಾ? ಪದವೀಧರ ಕ್ಷೇತ್ರದ ಎಲೆಕ್ಷನ್ನಲ್ಲಿ ಸಂಕಷ್ಟ ಸುತ್ತಿಕೊಳ್ಳುತ್ತಾ? ಬೆಂಗಳೂರು ಪದವೀಧರರಿಗೆ ಗಿಫ್ಟ್ ಆಮಿಷವನ್ನ ಒಡ್ಡಿದ್ರ ಹಾಗಿದ್ರೆ ರಾಮೋಜಿಗೌಡ? ಆಮಿಷ ಒಡ್ಡಿದ ಆರೋಪದಲ್ಲಿ ರಾಮೋಜಿಗೌಡ ವಿರುದ್ಧ ಕ್ರಮವನ್ನ ಜರುಗಿಸಲಾಗತ್ತಾ? ಗಿಫ್ಟ್ ಆಮಿಷದ ಮಾಹಿತಿಯನ್ನ ಚುನಾವಣಾ ಅಧಿಕಾರಿಗಳು ಸಂಗ್ರಹಿಸಿದ್ದಾರೆ. ಬೆಂಗಳೂರು ಪದವೀಧರ ಕ್ಷೇತ್ರದ ರಾಮೋಜಿಗೌಡಗೆ ಸಂಕಷ್ಟ ಎದುರಾಗುತ್ತಾ ಅನ್ನುವ ಪ್ರಶ್ನೆಗಳು ಈಗ ಎದುರಾಗ್ತಾ ಇರುವಂತದ್ದು. ಮತದಾರರಿಗೆ ಕೊಡೋದಕ್ಕೆ ಅಂತ ಹೇಳಿ ತಂದಿದ್ದಂತಹ ಗಿಫ್ಟ್ ಬಾಕ್ಸ್ಗಳು ಪತ್ತೆಯಾಗಿದೆ.
ಯಾರಿದ್ದಾರೆ, ಏನಿದೆ ಅನ್ನೋದನ್ನ ನಾವು ನಮ್ ಕಣ್ಣಾರೆ ನೋಡ್ಬೋದು.
ಗಿಫ್ಟ್ ಬಾಕ್ಸ್ ಮೇಲೆ ಆರ್ ಜಿ ಅನ್ನುವಂತಹ ಸ್ಟಿಕ್ಕರ್ಗಳು ಕೂಡ ಪತ್ತೆಯಾಗಿದೆ.
ಇಲ್ಲಿ ಹೊಡೆದಿದ್ದಾರೆ, ಇದೇ ಬಾಕ್ಸ್ ಗಳಿಗೆ ಸ್ಟಿಕ್ಕರ್ ಹಾಕಿ ಅವರು ಅಲ್ಲೂ ಕೊಡ್ತಾ ಇದ್ದಿದ್ದು.
ಆನೇಕಲ್ನ ತಿಮ್ಮಗೊಂಡನಹಳ್ಳಿ ಗೌಡೌನ್ನಲ್ಲಿ ಗಿಫ್ಟ್ ಬಾಕ್ಸ್ಗಳು ಪತ್ತೆಯಾಗಿರುವಂತದ್ದು.
ಇದು ಯಾರು ಅಲ್ಲಿ ಸ್ಟಿಕ್ಕರ್ ಗಳನ್ನ ಹಾಕಿದ್ರೆ, ಇಲ್ಲಿನ ಸ್ಟಿಕ್ಕರ್ ಗಳು ಹಾಕಿಲ್ಲ ಡಿಸ್ಪ್ಯಾಚ್ ಆಗೋದಕ್ಕೆ.
ಸಾವಿರಾರು ಲೆಕ್ಕದಲ್ಲಿ ಗಿಫ್ಟ್ ಬಾಕ್ಸ್ಗಳು ಪತ್ತೆಯಾಗಿದೆ. ಆ ಗಿಫ್ಟ್ ಬಾಕ್ಸ್ಗಳ ಮೇಲೆ ಆರ್ ಜಿ ಅನ್ನುವಂತಹ ಸ್ಟಿಕ್ಕರ್ ಕೂಡ ಕಾಣಿಸ್ತಾ ಇದೆ.
ರಾತ್ರಿ ವಿಚಾರ ಗೊತ್ತಾಗಿ ತೆಗ್ದಿದ್ದಾರೆ ಬಾಕ್ಸ್ ಅಲ್ಲಿರುವಂತ ಇದನ್ನೆಲ್ಲ. ಇದೆಲ್ಲ ಬುಕ್ ಆಗಿರುವಂತದ್ದು ನಿನ್ನೆ ರಾತ್ರಿ ವನೀತ್ ಎಂಟರ್ಪ್ರೈಸಸ್ ಅನ್ನುವಂತ ಹೆಸರಲ್ಲಿ ಬುಕ್ ಆಗಿದೆ ಇದು.
ಕಾಂಗ್ರೆಸ್ ಅಭ್ಯರ್ಥಿ ರಾಮೋಜಿಗೌಡಗೆ ಸೇರಿದಂತಹ ಗಿಫ್ಟ್ ಬಾಕ್ಸ್ಗಳು ಇವು.
ರಾತ್ರೋರಾತ್ರಿ ಇಲ್ಲಿಂದ ಎಲ್ಲಾ ಕಡೆ ಸಾಗಣೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ರು.
ಇವುಗಳನ್ನ ಹಂಚೋದಕ್ಕೆ ತರಲಾಗಿತ್ತು, ಗೋಡೌನ್ನಲ್ಲಿ ಇರಿಸಲಾಗಿತ್ತು ಅಂತ ಹೇಳಿ ಈಗಾಗಲೇ ಆರೋಪಗಳು ಬಂದಿರುವಂತದ್ದು.
ಇವೇನು ರಾತ್ರಿ ನೋಡಿದ್ವಿ, ಇದೇ ಬಾಕ್ಸಸ್ ಅನ್ನ
ಗೋಡೌನ್ನಲ್ಲಿ ಸಂಗ್ರಹಿಸಿದಂತಹ ಗಿಫ್ಟ್ ಬಾಕ್ಸ್ ಗಳನ್ನ ಬಿಜೆಪಿ ಕಾರ್ಯಕರ್ತರು ಪತ್ತೆ ಮಾಡಿದ್ದಾರೆ.
ಆರ್ ಜಿ ಅಂತಿದೆಯಲ್ಲ, ರಾಮೋಜಿ ಗೌಡ ಅನ್ನೋದನ್ನ ಆರ್ ಜಿ ಅಂತ ಮಾಡಿದ್ದಾರೆ.
ಜೊತೆಗೆ ಅದನ್ನ ಚುನಾವಣಾ ಅಧಿಕಾರಿಗಳಿಗೂ ಕೂಡ ಮಾಹಿತಿ ನೀಡಿದ್ದಾರೆ.
ಒಂದ್ ಸ್ಟಿಕ್ಕರ್ ಹಾಕ್ತಾ ಇದ್ದಾರೆ.
ಅದರ ಬಗ್ಗೆ ಕಳೆದ ರಾತ್ರಿ ಆರ್ ಜಿ ಸ್ಟಿಕ್ಕರ್ ಇರುವಂತಹ ಗಿಫ್ಟ್ ಬಾಕ್ಸ್ಗಳು ಸಿಕ್ಕಿವೆ. ಚುನಾವಣಾ ಅಧಿಕಾರಿಗಳಿಗೆ ಬಿಜೆಪಿ ಕಾರ್ಯಕರ್ತರೇ ಈ ರೀತಿಯ ಗೋಡೌನ್ನಲ್ಲಿ ಬಾಕ್ಸ್ ಗಳನ್ನ ಇರಿಸಿರುವಂತಹ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ.
ಸ್ನೇಹಿತರೆ, ನಾವು ಚುನಾವಣಾ ಅಕ್ರಮ ನಡೀತಾ ಇದೆ ಅಂತ ಹೇಳಿದ್ವಿ.
ಹಾಗಿದ್ರೆ ರಾಮೋಜಿ ಗೌಡಗೆ ಸಂಕಷ್ಟ ಎದುರಾಗತ್ತಾ?
ನೋಡಿ, ಇಲ್ಲಿ ಸಾವಿರಾರು ಬಾಕ್ಸ್ಗಳಿದೆ, ಪ್ರಣಾಳಿಕೆ ಕೂಡ ಇದೆ ರಾಮೋಜಿ ಗೌಡ ಅವ್ರದ್ದು.
ಈ ಒಂದು ಪ್ರಕರಣದಲ್ಲಿ ಅವರಿಗೆ ಗಂಭೀರ ಸಮಸ್ಯೆಗಳು ಎದುರಾಗತ್ತಾ?
ಪ್ರಣಾಳಿಕೆ ಎಲ್ಲ ತುಂಬಿದ್ದಾರೆ.
ಅವರ ವಿರುದ್ಧ ಕಾನೂನು ಕ್ರಮವನ್ನ ಜರುಗಿಸಲಾಗತ್ತಾ ಅನ್ನುವಂತಹ ಪ್ರಶ್ನೆಗಳು ಹರಿದಾಡ್ತಾ ಇರುವಂತದ್ದು.
ಏನ್ ನೋಡ್ತಾ ಇದ್ದೀರಾ, ಸಾವಿರಾರು ಬಾಕ್ಸ್ ರಾತ್ರಿಯಿಂದ ಹೋಗಿದೆ ಎಲ್ಲ ಕಡೆ.
ಆರ್ ಜಿ ಅನ್ನುವಂತಹ ಸ್ಟಿಕ್ಕರ್ ಗಿಫ್ಟ್ ಬಾಕ್ಸ್ ಗಳ ಮೇಲೆ ಇದೆ, ಗಮನಿಸ್ತಾ ಇದ್ದೀವಿ. ಬಹಳ ದೊಡ್ಡ ಗೌಡನ್ನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಗಿಫ್ಟ್ ಬಾಕ್ಸ್ ಗಳನ್ನ ಇರಿಸಲಾಗಿದೆ. ಪದವೀಧರ ಕ್ಷೇತ್ರದಲ್ಲಿ ಈ ರೀತಿ ಗಿಫ್ಟ್ ಆಮಿಷ ಒಡ್ಡಿ ಮತವನ್ನ ಸೆಳೆಯುವಂತಹ ಪ್ಲಾನ್ ಅನ್ನ ಮಾಡಿದ್ರ ರಾಮೋಜಿ ಗೌಡ ಅನ್ನುವ ಪ್ರಶ್ನೆಗಳು ಕೂಡ ಎದುರಾಗ್ತಾ ಇರುವಂತದ್ದು. ಬಿಜೆಪಿ ಕಾರ್ಯಕರ್ತರು ಗಿಫ್ಟ್ ಗಳನ್ನ ಗಿಫ್ಟ್ ಬಾಕ್ಸ್ ಗಳನ್ನ ಇರಿಸಿದಂತಹ ಗೋಡೌನ್ ಅನ್ನ ಪತ್ತೆ ಮಾಡಿದ್ದಾರೆ. ಹಾಗೆ ಚುನಾವಣಾ ಅಧಿಕಾರಿಗಳಿಗೂ ಕೂಡ ಈ ಬಗ್ಗೆ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಸದ್ಯ ಅತ್ತಿಬೆಲೆ ಪೊಲೀಸರು ಈ ಬಗ್ಗೆ ಸ್ಥಳಕ್ಕೆ ಭೇಟಿ ಕೊಟ್ಟು ಎಲ್ಲಾ ಗಿಫ್ಟ್ ಬಾಕ್ಸ್ ಗಳನ್ನ ಕೂಡ ವಶಪಡಿಸಿಕೊಂಡಿದ್ದಾರೆ. ಡಿಟಿಡಿಸಿ ಗೋಡೌನ್ ನಲ್ಲಿ ಇರಿಸಲಾಗಿದ್ದಂತಹ ಸಾವಿರಾರು ಬಾಕ್ಸ್ ಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ಸದ್ಯ ರಾಮೋಜಿಗೌಡ ಕಾಂಗ್ರೆಸ್ MLC ಅಭ್ಯರ್ಥಿ ವಿರುದ್ಧ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಅವರೇ ಗಿಫ್ಟ್ ಬಾಕ್ಸ್ ಗಳನ್ನ ಹಂಚುವ ಮೂಲಕ ಮತವನ್ನ ಸೆಳೆಯುವಂತಹ ಪ್ಲಾನ್ ಅನ್ನ ಮಾಡ್ತಾ ಇದ್ರು, ಗಿಫ್ಟ್ಗಳ ಆಮಿಷವನ್ನ ಒಡ್ಡೋದಕ್ಕೆ ತಯಾರಿಯನ್ನ ಮಾಡ್ಕೊಳ್ತಾ ಇದ್ರು ಅನ್ನುವಂತಹ ಆರೋಪಗಳು ಕೇಳಿ ಬರ್ತಾ ಇದೆ.
ఏ ఎవరు ఏమి ముట్టొద్దండి.
ಇದೆಲ್ಲ ವಿಡಿಯೋ ಮಾಡಿ ಹೇಳ್ತೀನಿ. ಇದೆಲ್ಲ ಇದೆಲ್ಲ ಸ್ಟಿಕ್ಕರ್ ನೋಡಿ, ಇಲ್ಲೇ ಇದೆ ನೋಡಿ, ಇಲ್ಲೇ ಇದೆ.
ಬಿಡಿ.
ಇಲ್ಲಿದೆ, ಇಲ್ಲಿದೆ, ಇಲ್ಲಿದೆ.
ಹಾ, ಮುಟ್ಟೋದು ಮುಟ್ಟೋದು ಮುಟ್ಟೋದು.
ಇಟ್ಕೊಳ್ಳಿ, ಇಟ್ಕೊಳ್ಳಿ, ಇಟ್ಕೊಳ್ಳಿ. ಇದು ರೆಕಾರ್ಡ್ ಮಾಡಿ. ಅಣ್ಣ, ನಾನು ಮಾತಾಡ್ತೀನಿ ಬಿಡು. ಆ, ನವೀನ್ ಇಲ್ಲಿದೆ, ಕರ್ಕೊಂಬ.
ಇಲ್ಲಿ ನೋಡಪ್ಪ, ಇಲ್ಲಿ ತೋರ್ಸಪ್ಪ.
ಇಲ್ಲೆಲ್ಲ ಇದೆ.
ಮುಟ್ಟೋದಣ್ಣ.
ಇಲ್ಲಿ ಇಲ್ಲಿ ಮುಟ್ಟಣ.